ಕಲಾವಿದರ ಒಕ್ಕೂಟ ಕಲೆ ಅನ್ನೋದು ಯಾರ ಸ್ವಂತನೂ ಅಲ್ಲ. ಆದರೆ ಈ ಕಲೆಯನ್ನ ಅನಾದಿ ಕಾಲದಿಂದಲೂ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೇನೆ ಅಂದರೆ, ನಿಮ್ಮ ನಿಮ್ಮ ಈಗ ಶಾಲಾ ಕಾಲೇಜಲ್ಲಿ ಮಕ್ಕಳಿಗೆ ಒಂದು ಸಿನಿಮಾ ಬಂದರೆ ತೋರಿಸ್ತಾರೆ ಅಥವಾ ಒಂದು ನಾಟಕ ಬಂದರೆ ತೋರಿಸ್ತಾರೆ. ಆದರೆ ಇಂಥ ಜೀವಂತವಾಗಿಟ್ಟು ಇದನ್ನ ಎಲ್ಲ ಕಡೆ ಪಸರುವಂಥ ಕೆಲಸವನ್ನು ಮಾಡಬಹುದು ಅನ್ನೋದು ನನ್ನ ವೈಯಕ್ತಿಕ ಅಭಿಲಾಷೆ. ದಯವಿಟ್ಟು ನೀವು ಮುಂದಿನ ದಿನಗಳಲ್ಲಿ ನಿಮ್ಮ ಕಲೆಯನ್ನ, ನಿಮ್ಮ ಸಾಹಿತ್ಯವನ್ನ ಶಾಲಾ ಕಾಲೇಜು ಮಟ್ಟದಲ್ಲಿ ಪ್ರದರ್ಶನ ಕರೆದು ಆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ಈ ಎಲ್ಲ ಕಲಾವಿದರ ಒಕ್ಕೂಟದ ಪರವಾಗಿ.
ಇವರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಶ್ರೀ ನಂದಿ ಪ್ರಕಾಶಯ್ಯ ಅಧ್ಯಕ್ಷರು, ಕಲ್ಯಾಣ ಕರ್ನಾಟಕ ಕಲಾವಿದರ ಒಕ್ಕೂಟ ಜಿಲ್ಲಾ ಘಟಕ ರಾಯಚೂರು ಇವರಿಂದ.
ಸ್ಥಳೀಯ ಕ್ಷೇತ್ರದ ಅಧಿಪತಿ ಪಾದಪದ್ಮಗಳಲ್ಲಿ ತನುವಿನ ತೂಕ ಹೆಚ್ಚಾದರೆ ವ್ಯಾಯಾಮ ಮಾಡಬಹುದು, ಮನದ ತೂಕ ಹೆಚ್ಚಾದರೆ ಧ್ಯಾನ ಮತ್ತು ಧನದ ತೂಕ ಹೆಚ್ಚಾದರೆ ದಾನ. ಬೇಕೆನಿಸಿದ್ದನ್ನೆಲ್ಲ ಪಡೆದುಕೊಂಡರೆ ಅದು ಯಶಸ್ಸು, ಪಡೆದಷ್ಟನ್ನೇ ಅನುಭವಿಸಿದರೆ ಅದು ಆನಂದ, ಬಿಟ್ಟುಕೊಟ್ಟರೆ ಅದು ಸಂತೃಪ್ತಿ. ನಾನೇ ನಮ್ಮದಾದರೆ ಸಕಲವೂ ನಮ್ಮದೇ ಅಂತ ಹೇಳ್ತಾರೆ. ವಿನಯ ನಮ್ಮದಾದರೆ ವಿಜಯವೂ ನಮ್ಮದೇ, ವಿನಯ ನಮ್ಮದಾದರೆ ವಿಜಯವೂ ನಮ್ಮದೇ. ಸಹಕಾರವು ಒಂದು ಅಶ್ವತ್ಥ ಮರವಿದ್ದಂತೆ, ಸಹಕಾರ ಒಂದು ಅಶ್ವತ್ಥ ಮರವಿದ್ದಂತೆ. ಸಾಧನೆಯೇ ಮಾತನಾಡಬೇಕೇ ವಿನಃ ಮಾತನಾಡುವುದೇ ಸಾಧನೆ ಆಗಬಾರದು. ಯಾಕೆ ಈ ಮಾತನ್ನ ಈ ವೇದಿಕೆಯಲ್ಲಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅನೇಕ ಶಿಲಾಶಾಸನಗಳನ್ನ ನಾವು ಪಠ್ಯಪುಸ್ತಕಗಳಲ್ಲಿ ಓದ್ತೀವಿ. ಕಲ್ಯಾಣ ಕರ್ನಾಟಕ ಕಲಾವಿದರ ಒಕ್ಕೂಟದ ಈ ಒಂದು ಕಾರ್ಯಕ್ರಮದಲ್ಲಿ ಕಲಾವಿದರಿಗಾಗಿ ಗುರುತಿನ ಚೀಟಿಯನ್ನು ವಿತರಿಸುವಂಥದ್ದು, ಕಲಾವಿದರನ್ನ ಆಗಾಗ ಕಂಡು ಅವರೊಂದಿಗೆ ಕುಶಲೋಪರಿಯನ್ನ ಮಾಡಿಕೊಳ್ಳುವಂಥದ್ದು, ಇದು ಒಂದು ಅಭ್ಯಾಸ ಆಗ್ಬೇಕು ನಮಗೆ. ಕಲ್ಯಾಣ ಕರ್ನಾಟಕ ಬಹಳ ಖುಷಿ ಆಗ್ತದೆ. ರಾಯಚೂರು ಜಿಲ್ಲೆಯ ಒಬ್ಬ ಜನಪದ ಅಕಾಡೆಮಿ ಸದಸ್ಯರು ನಮ್ಮ ಮಧ್ಯದಲ್ಲಿದ್ದಾರೆ. ಬೀದರ್ ಜಿಲ್ಲೆಯ ಜನಪದ ಅಕಾಡೆಮಿ ಸದಸ್ಯರು ಮತ್ತು ನಮ್ಮ ಏನು ಕಲ್ಯಾಣ ಕರ್ನಾಟಕ ಕಲಾವಿದರ ರಾಜ್ಯಾಧ್ಯಕ್ಷರಾದ ಸೋನಾರಿ ಅವರು. ಇದು ಬಯಸದೇ ಬಂದ ಭಾಗ್ಯ. ನಮ್ಗೆ ವ್ಯತ್ಯಾಸ.
ಹಾಗಾಗಿ ಈ ಭಾಗದ ಕಲಾವಿದರು, ಈ ಭಾಗದ ಜನಪದ ಕಲೆ ಒಂದು ಗಂಡು ಮೆಟ್ಟಿದ ನಾಡಿನಲ್ಲಿ ಬೆಳೆದಂತದ್ದು. ಇಷ್ಟು ಕಾರ್ಯಕ್ರಮ ಮಸ್ಕಿಯಲ್ಲಿ ಮಾಡಿದ್ರು ಸಹಿತವಾಗಿ ಯಾವಾಗಲೂ ಕಲಾವಿದರ ಏನು ಸಹಕಾರ, ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ಒಂದು ಒಕ್ಕೂಡ್ಕೊಂಡು ಕಾರ್ಯಕ್ರಮ ನೆರವೇರಿಸುವಂಥದ್ದು ನನಗೆ ಬಹಳ ಸಂತೋಷ. ಕಲಾದೇವತೆಯ ತವರೂರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನೀವು ಇನ್ನೊಂದು ವಿಚಾರವನ್ನು ನಿಮ್ಗೆ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಡೀ ಜಗತ್ತಿನ ಶ್ರೀಮಂತ ತಾಲೂಕು ಯಾವುದಂತ ಗೂಗಲ್ ಅಲ್ಲಿ ಹೊಡೀರಿ, ಜಗತ್ತಿನಲ್ಲಿಯೇ ದೊಡ್ಡ ತಾಲೂಕು ಅಂದ್ರೆ ಸಿಂಧನೂರು ಅಂತ ತೋರಿಸ್ತದೆ. ಆರ್ಥಿಕವಾಗಿ ಕಲಾ ಕಲಾದೇವಿ ಎಲ್ಲಾ ರೀತಿಯ ಸೌಲಭ್ಯ ರಾಯಚೂರು ಜಿಲ್ಲೆಯಲ್ಲಿ ಹೇಳ್ಕೊಳ್ಬೇಕಾದಂತ ಮಾತು ಖುಷಿಯಿಂದ. ನೋಡಿ, ಇವತ್ತು ಗುರುತಿನ ಚೀಟಿಯನ್ನ ಕೊಡುವಂತ ಕೆಲಸ ತಾಲೂಕದಿಂದ ಆಯೋ ಆಯೋಜನೆ ಮಾಡಲಾಗಿದೆ. ಇಲ್ಲಿ ವಿಶೇಷವಾಗಿ ಇನ್ನೊಂದು ಕಲ್ಯಾಣ ಕರ್ನಾಟಕ ಕಲಾವಿದರ ಹೋರಾಟಕ್ಕೆ ಇಡೀ ಕರ್ನಾಟಕಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಆಲೋಚನೆ ಮಾಡಬೇಕು ನೀವು. ಕಳೆದ ಒಂದೆರಡು ತಿಂಗಳ ಹಿಂದೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಸರ್ಕಾರದಿಂದ ಗುರುತಿನ ಚೀಟಿ ಕೊಡ್ತೀವಿ, ಕಲಾವಿದರೆಲ್ಲರೂ ತಮ್ಮ ಬಯೋಡಾಟವನ್ನು ಕೊಡ್ರಿ ಅಂತ ಹೇಳಿದ್ರಲ್ಲ, ಅದು ಯಾರು ಹೋರಾಟವೂ ಅಲ್ಲ, ಕಲ್ಯಾಣ ಕರ್ನಾಟಕ ಕಲಾವಿದರ ಒಕ್ಕೂಟದ ಹೋರಾಟವೇ ಸತ್ಯ. ಈ ಭಾಗದ ಏಳು ಜಿಲ್ಲೆಯ ಕಲಾವಿದರ ಹೋರಾಟದ ಫಲವಾಗಿ ಇಡೀ ಕರ್ನಾಟಕದ ಎಲ್ಲಾ ಕಲಾವಿದರಿಗೆ ಇವತ್ತು ಗುರುತಿನ ಚೀಟಿ ಸಿಗುವಂತ ಸೌಭಾಗ್ಯ ಏನು ನಡೀತಾ ಇದೆ. ಇದು ಸಂತೋಷದ ಮಾತೇ ಅಲ್ವಾ? ಗುರುತಿನ ಚೀಟಿ ಹತ್ತು ಬೇಡಿಕೆಗಳು ಈಗಾಗಲೇ ಎರಡು ಬೇಡಿಕೆಗಳು ಈಡೇರಿದಂತಾಗಿದೆ. ನಮ್ಮ ಅಧ್ಯಕ್ಷರು ಈಗ ಜನಪದ ಅಕಾಡೆಮಿ ಸದಸ್ಯರಾಗಿದ್ದಾರೆ. ಅಷ್ಟು ಈಜಿ ಬಿಟ್ಟನೆಂದರೆ ಬಿಡದು ಮಾಯೆ. ನಮ್ಮ ಅಧ್ಯಕ್ಷರು ಅಷ್ಟು ಈಜಿ ಕೈ ಹಿಡಿದ್ರೆ ಸರ್ ಯಾವುದೇ ಮಂತ್ರಿ ಇರಲಿ ಅಂತ ಒಂದು ಒಳ್ಳೆ ಡೈನಾಮಿಕ್ ವ್ಯಕ್ತಿಗೆ ಒಂದು ಜನಪದ ಅಕಾಡೆಮಿ ಸದಸ್ಯತ್ವ ಕೊಟ್ಟು ನಮಗೆ ಕಲಾವಿದರಿಗೆ ಬೆಳಕನ್ನ ಕೊಟ್ಟಂತಾಗಿದೆ. ಈಗ ನಮ್ಮ ಇವರು ಅಸೆಂಬ್ಲಿಯಲ್ಲೇ ಮಾತಾಡುವ ಶಕ್ತಿ ಇದೆ ಅವರಿಗೆ, ಕೇಂದ್ರದ ಮಂತ್ರಿಗಳೊಂದಿಗೆ ಮಾತಾಡುವ ಶಕ್ತಿ ಇದೆ. ಹಾಗಾಗಿ ಅವರು ಕಲಾವಿದರ ಬದುಕನ್ನ ಕಲಾವಿದರಿಗಾಗಿ ತಾವೇನು ಸೇವೆ ಸಲ್ಲಿಸಬೇಕಂತ ನಿರ್ಧಾರವನ್ನು ಕೈಗೊಂಡಿದ್ರು. ನಮ್ಮ ಏನು ಅಜೆಂಡಾದಲ್ಲಿರ್ತಕ್ಕಂಥ ಹತ್ತು ಬೇಡಿಕೆಗಳಲ್ಲಿ ಈಗಾಗಲೇ ಮೂರು ಬೇಡಿಕೆ ಈಡೇರಿದ್ದಾವೆ. ಸರ್ಕಾರಕ್ಕೆ ಆ ಬೇಡಿಕೆ ಬೇಡಿಕೆಯ ಪೂರಕವಾಗಿ ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸೋಣ. ಇನ್ನು ಉಳಿದಂತ ಮಾಶಾಸನ ಆಗಿರಬಹುದು, ಅನೇಕ ಬೇಡಿಕೆಗಳನ್ನು ನಾವು ಇಟ್ಟಿದ್ದೇವೆ. ಮಾತನಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟು ಕೊಟ್ಟಿದ್ದಕ್ಕೆ ಈ ವೇದಿಕೆಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅದೇ ರೀತಿಯಾಗಿ ರಂಗಪ್ಪ ಮಾಸ್ತರ್ ತಳಕಲ್, ಕರ್ನಾಟಕ ಜಾನಪದ ಅಕಾಡೆಮಿ ಸದಸ್ಯರು, ರಾಯಚೂರು, ಇವರು ಕೂಡ ಒಂದೆರಡು ಅನಿಸಿಕೆಯನ್ನ ವ್ಯಕ್ತಪಡಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ನೆರೆದಿಕ್ಕಂತ ನೆರೆದಿರ್ತಕ್ಕಂಥ ಎಲ್ಲ ಕಲಾವಿದರಿಗೂ ಅನಂತ ಅನಂತ ನಮಸ್ಕಾರ ಸಲ್ಲಿಸುತ್ತಾ, ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಅವರಿವರನ್ನದೇ ಎಲ್ಲರಿಗೂ ನಿಜ ಬರೆದವರ ಅಂಗಡಿಗೆ ನನ್ನ ಹಾಗೂ ಬಹುರೂಪಿ ಚೌಡಯ್ಯ ಹಗಲುವೇಷ ಕಲಾವಿದರ ಟ್ರಸ್ಟ್ ರೀ ಅಸ್ಮಕಲ್ ಇವರ ಸಹಯೋಗದಲ್ಲಿ ಕಲಾವಿದರ ಗುರುತಿನ ಚೀಟಿ ವಿತರಣೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಸಾಧಕರಿಗೆ ಸನ್ಮಾನ ಸಮಾರಂಭ. ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂಥ ಅಮರೇಶಪ್ಪ ಅಸ್ಮಕಲ್ ಅವರಿಗೂ ನನ್ನ ಅನಂತ ಅನಂತ ವಂದನೆ ಸಮರ್ಪಿಸ್ತಾ, ಈಗೆಲ್ಲ ನಮ್ಮ ಸಾರ ಹೇಳಿದಂಗೆ ಹತ್ತು ಬೇಡಿಕೆಯಲ್ಲಿ ಮೂರನ್ನು ಕಾರ್ಯರೂಪಕ್ಕೆ ತೆಗಿತಾರೆ. ಅವರು ಭಾಳ ಶ್ರಮಜೀವಿಗಳು, ಭಾಳ ಶ್ರಮ ಪಡ್ತಾರೆ. ನಾವು ಸುಮ್ಮನೆ ಅವರಿಂದ ಬೆಂಬಲ ಇರೋದಷ್ಟೇ. ನಾವೆಲ್ಲ ಮಾತಿನಲ್ಲಿ ಚಾತುರ್ಯ, ನಾವು ಕೈ ಬಿಡಬಾರ್ದು.